ಮಾತಾಡ್ತಾರೆ.
ನಮಸ್ಕಾರ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದನೇ ವಿಶ್ವಕ್ಕೆ ಶಾಂತಿ. ಮಧ್ಯ ಕರ್ನಾಟಕದ ಹೊನ್ನಾಳಿ ಆದಂಥ ಹಿರೇಕಲ್ಮಠದಲ್ಲಿ ಪ್ರಾರಂಭದಲ್ಲಿ ಕಲ್ಮಠ ಅಂತ ಹೇಳ್ಬಿಟ್ಟು ಸ್ಥಾಪನೆ ಆದಂಥ ಮಠ. ಇದಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ. ಎಂಟು ಸಾವಿರ ಎಂಟು ನೂರು ವರ್ಷಗಳ ಇತಿಹಾಸ ಇರುವಂಥ ಹಿರೇಕಲ್ಮಠ. ಇದಕ್ಕೆ ಹಿರಿಯರಂತ ದೊಡ್ಡ ಗುರುಗಳು ತುಂಗಭದ್ರಾ ನದಿಯ ದಡದಲ್ಲಿರುವಂಥ ಹಿರೇಕಲ್ಮಠ. ಈ ತುಂಗಭದ್ರಾ ದಡಕ್ಕೆ ಸೇತುವೆ ಇರಲಿಲ್ಲ. ಆಗ ಗುರುಗಳು ಈ ಮಾರ್ಗದಲ್ಲಿ ಹೊನ್ನಾಳಿಯಲ್ಲಿ ಅನುಸರಿಸಬೇಕು ಅಂತ ಹೇಳ್ಬಿಟ್ಟು ನಿಶ್ಚಯ ಮಾಡಿಬಿಟ್ಟು ಆ ಹೊಳೆಗೆ ಕಂಬಳಿಯನ್ನು ಹಾಸಿ ಅದರ ಮೂಲಕ ಆ ದಡವನ್ನು ಸೇರಿ ಇಲ್ಲಿ ಹೊನ್ನಾಳಿಯನ್ನು ಹೊನ್ನಾಳಿಯಲ್ಲಿ ಒಂದು ಮಠವನ್ನು ಸ್ಥಾಪನೆ ಮಾಡಿ ಇಲ್ಲಿ ಹಿರೇಕಲ್ಮಠ ಅಂತ ಹೇಳಿ ಸ್ಥಾಪನೆ ಮಾಡಿದರು. ಈ ಹಿರೇಕಲ್ಮಠ ಸ್ಥಾಪನೆಯಿಂದ ಇಡೀ ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಧಾರವಾಡ ಜಿಲ್ಲೆ ಸುಮಾರು ಎಂಟು ಹತ್ತು ಜಿಲ್ಲೆಗಳಲ್ಲಿ ಪ್ರಸಿದ್ಧಿಯಾದಂಥ ಈ ಹಿರೇಕಲ್ಮಠ ಶೈಕ್ಷಣಿಕವಾಗಿ ಮತ್ತು ಧಾರ್ಮಿಕವಾಗಿ ಮತ್ತು ದಾಸೋಹಕ್ಕಾಗಿ ಪ್ರಸಿದ್ಧಿಯಾಗಿದೆ. ಈ ಮಠದಲ್ಲಿ ಈಗಾಗಲೇ ದಾಸೋಹಕ್ಕೆ ಹೆಸರುವಾಸಿಯಾದಂಥ ಈ ಹಿರೇಕಲ್ಮಠ ಮತ್ತು ಶೈಕ್ಷಣಿಕವಾಗಿ ಬರೀ ಪ್ರಾಥಮಿಕ ಹಂತದಲ್ಲಿ ಹೊನ್ನಾಳಿ ತಾಲೂಕು ಇದ್ದಂಥ ಹಿರೇಕಲ್ಮಠ ಹೊನ್ನಾಳಿ ತಾಲೂಕು ಇಲ್ಲಿ ಶೈಕ್ಷಣಿಕವಾಗಿ ಹಿಂದುಳಿದ ಜನಾಂಗಕ್ಕೆ ಜನಾಂಗಕ್ಕೆ ಶೈಕ್ಷಣಿಕವಾಗಿ ಅವರಿಗೆ ವಿದ್ಯಾಭ್ಯಾಸ ಕೊಡಬೇಕು ಅಂತ ನಿಟ್ಟಿನಲ್ಲಿ ಈ ಹಿರೇಕಲ್ಮಠದಲ್ಲಿ ಪಿ ಯು ಸಿ ಕಾಲೇಜು ಮತ್ತು ಡಿಗ್ರಿ ಕಾಲೇಜನ್ನು ಸ್ಥಾಪನೆ ಮಾಡಿಬಿಟ್ಟು ಕಡುಬಡ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಶಿಕ್ಷಣ ಕೊಡುವಂಥ ಮಟ್ಟದಲ್ಲಿ ಸ್ವಾಮೀಜಿಗಳು ಮುಂದುವರೆದರು. ಈ ಹಿರಿಯ ಸ್ವಾಮೀಜಿಗಳು ಹಾಕಿದಂಥ ಅಡಿಪಾಯದಲ್ಲಿಯೇ ಹೊನ್ನಾಳಿ ತಾಲೂಕಿನಲ್ಲಿ ಎಲ್ಲ ಸದ್ಭಕ್ತರು ಶೈಕ್ಷಣಿಕವಾಗಿ ಈ ಇಲ್ಲಿಯ ವಿದ್ಯಾಭ್ಯಾಸವನ್ನು ಪಡೆದು ಶಿಕ್ಷಣದಲ್ಲಿ ಮುಂದುವರೆದಿದ್ದಾರೆ. ಅದೇ ಅಡಿಪಾಯದಲ್ಲಿಯೇ ಚೆನ್ನಪ್ಪ ಸ್ವಾಮಿಯ ಮಾರ್ಗದರ್ಶನದಲ್ಲಿಯೇ ಈಗಿರುವಂಥ ಚೆನ್ನಮಲ್ಲಿಕಾರ್ಜುನ ಸ್ವಾಮೀಜಿಗಳು ಸಹ ಅವರ ಮಾರ್ಗದರ್ಶನದಲ್ಲಿಯೇ ಈ ಶೈಕ್ಷಣಿಕವಾಗಿ ದಾಸೋಹವಾಗಿ ಮುಂದುವರಿಸ್ತಾ ಹೋಗ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಈ ಹಿರೇಕಲ್ ಮಠದಲ್ಲಿ ಪ್ರತಿ ವರ್ಷದಂತೂ ಸಹ ಶ್ರಾವಣ ಮಾಸದಲ್ಲಿ ಶ್ರಾವಣ ಮಾಸದಲ್ಲಿ ಪ್ರತಿಯೊಂದು ಒಂದು ತಿಂಗಳು ಈ ಕಾರ್ಯಕ್ರಮ ಶ್ರಾವಣ ಮಾಸದಲ್ಲಿ ಪ್ರತಿ ಏಳು ಗಂಟೆಗೆ ಶುರುವಾಗಿ ಸುಮಾರು ಹತ್ತು ಗಂಟೆ ತನಕ ಪ್ರವಚನಗಳು ನಡೀತವೆ. ಏನು ಹಿಂದುಳಿದ ವರ್ಗದಲ್ಲಿ ಮತ್ತು ಧಾರ್ಮಿಕವಾಗಿ ಹಿಂದುಳಿದಿರ್ತಾರೆ ಅವರನ್ನ ಎಚ್ಚರಿಸುವ ದೃಷ್ಟಿಯಲ್ಲಿ ಒಂದು ಹರಿಕತೆಯ ಮೂಲಕ ಅವ್ರನ್ನ ಎಚ್ಚರಿಸುವಂತ ಕೆಲಸನ ಪ್ರತಿ ದಿನ ಮಾಡ್ತಾ ಕೊನೆಯ ಅಮಾವಾಸ್ಯೆಯ ಕೊನೆಯ ದಿನ ಒಂದು ರಥೋತ್ಸವ ನಡೀತಿದೆ. ಇಡೀ ಇತಿಹಾಸದಲ್ಲಿ ರಥೋತ್ಸವ ನಡೆಯುವಂಥದ್ದು. ಎಲ್ಲ ಕಡೆ ರಥೋತ್ಸವ ಬರೀ ರಥೋತ್ಸವ ಆಗುತ್ತೆ. ಇಲ್ಲಿ ಹೊನ್ನಾಳಿಯಲ್ಲಿ ಮತ್ತು ಹೊನ್ನಾಳಿ ತಾಲೂಕಿನಲ್ಲಿ ಇಲ್ಲಿ ಚೆನ್ನಪ್ಪ ಸ್ವಾಮೀಜಿಗಳು ರಥದಲ್ಲಿ ಕುತ್ಕೊಂಡು ಈ ರಥೋತ್ಸವ ನಡೀತಿದೆ. ಇದು ಎಲ್ಲ ಇತಿಹಾಸದಲ್ಲಿ ಒಂದು ದೊಡ್ಡ ಇತಿಹಾಸ ಇದು. ಸ್ವಾ ರಥದಲ್ಲಿ ಸ್ವಾಮೀಜಿಯವರು ಕುತ್ಕೊಂಡು ರಥ ಎಳೆಯುವಂಥ ಕೆಲಸ ಹೊನ್ನಾಳಿಯಲ್ಲಿ ನಡೀತಿದೆ. ಈ ರಥೋತ್ಸವದಲ್ಲಿ ಹೊನ್ನಾಳಿ ತಾಲೂಕಿನಿಂದಲ್ಲ, ಇಡೀ ಸುಮಾರು ಎಂಟು ಹತ್ತು ಜಿಲ್ಲೆಯಿಂದ ಭಕ್ತರು ಪಾಲ್ಗೊಂಡು ಈ ರಥೋತ್ಸವದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಹೊನ್ನಾಳಿ ತಾಲೂಕಿನಲ್ಲಿ ಹಿರೇಕಲ್ಮಠದ ಸ್ವಾಮೀಜಿಗಳು ಹೊನ್ನಾಳಿ ತಾಲೂಕಿನ ಮತ್ತು ಹಿರೇ ಇಡೀ ಜಿಲ್ಲೆಯ ಜನತೆಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ದಾಸೋಹವಾಗಿ ನಡೆಸಿಕೊಟ್ಟಂತ ಮಠ. ಇದರ ಮಠದ ಆಶ್ರಯದಲ್ಲಿ ಈಗಾಗಲೇ ಸಾವಿರಾರು ಲಕ್ಷಾರು ಭಕ್ತರು ಪಾಲ್ಗೊಂಡು ಆ ಮಠಕ್ಕೆ ಭಕ್ತಾದಿಗಳಾಗಿದ್ದಾರೆ. ಪ್ರತಿ ವರ್ಷನೂ ಈ ಸಹ ಈ ಭಕ್ತಿ ಮತ್ತು ಹಿರೇಕಲ್ಮಠದ ರಥೋತ್ಸವ ನಡೀತಿದೆ. ಇದರಲ್ಲಿ ಪಾಲ್ಗೊಂಡಂತ ಎಲ್ಲ ಭಕ್ತರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಈ ಶುಭ ಸಂದರ್ಭದಲ್ಲಿ ಹಾರೈಸಿ ನನ್ನ ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಇದು ಚನ್ನಸ್ವಾಮಿಯ ರಥೋತ್ಸವ. ಇದು ಶ್ರಾವಣ ಮಾಸದ ಲಾಸ್ಟ್ ಗುರುವಾರ, ಶುಕ್ರವಾರ ತಪ್ಪ ಮಂಗಳವಾರ ಬರುತ್ತೆ. ಇದು ಇತಿಹಾಸ ಇರುವಂಥ ಮಠ. ಇದು ಸಾವಿರಾರು ವರ್ಷಗಳಿಂದ ಇದು ಕಲ್ಮಠ ಅಂತಂದು ಪ್ರಸಿದ್ಧವಾಗಿರೋದು. ಇಲ್ಲಿ ಕಲ್ ಹಿಂದೆ ನೂರ ಏಳೆಂಟು ವರ್ಷಗಳ ಹಿಂದೆನೂ ಈ ಕತ್ತಿಗೆ ಗುಡ್ಡದಿಂದ ಕಲ್ಲನ್ನು ತಗೊಂಬಂದು ಇಲ್ಲಿ ಕಲ್ಲಿಂದ್ರೊಳಗೆ ಹಿಂದೆ ಮನುಷ್ಯರು ಯಾರು ಮಾಡಿಲ್ಲ, ಭೂತ ಇವೆಲ್ಲ ಮಾಡಿದವೆ ಅಂತ ಇತಿಹಾಸ ಹೇಳ್ತಾ ಇದೆ. ಇದು ದೊಡ್ಡ ಮಠ ಇದು. ಇಲ್ಲಿ ಭಕ್ತರೇ ಇದಕ್ಕಿದು. ಇಲ್ಲಿ ಯಾವತ್ತು ಯಾ ಇಷ್ಟು ಈಗ ಒಂದು ತಿಂಗಳಿಂದ ಮಳೆ ಬರ್ತಾ ಇತ್ತು, ಇವತ್ತು ನೋಡಿದ್ರೆ ಒಂದು ಹನಿ ಮಳೆನೂ ಇಲ್ಲ. ಎಷ್ಟು ಇದೇ ಇದೆ ಅಂದ್ರೆ ಇದಕ್ಕೆಲ್ಲ ಪವಾಡ ಚೆನ್ನಪ್ಪ ಸ್ವಾಮಿಗಳದ್ದು. ಹಿಂದಿನ ಜಗದ್ಗುರುಗಳಾದಂಥ ಚಂದ್ರಶೇಖರ್ ಒಡೆಯ ಸ್ವಾಮಿಗಳು ಅವರು ಹಾಕೊಟ್ಟಂತ ಬುನಾದಿ ಒಳಗೆ ಇವತ್ತು ನಡೀತಾ ಇರೋದು. ಇದು ಯಾವುದೇ ಆಗಲಿ ಭಕ್ತರೇ ಇದಕ್ಕೆ ಏನಿದ್ರು ಇವತ್ತಿಗೂ ನೂರಾರು ವರ್ಷಗಳಿಂದ ನಾವು ಈಗ ನಲವತ್ತೈವತ್ತು ವರ್ಷದಿಂದ ನೋಡ್ತೇವೆ, ಒಂದು ಸಣ್ಣ ಘಟನೆ ಆಗಲಿ ಏನೇ ಆಗಲಿ ನಡೆದಿರೋದಿಲ್ಲ. ಇದು ಭಕ್ತಿ ಇನ್ನೊಂದು ಹೆಸರು. ಈ ಮಠದಿಂದ ಒಂದು ಕಲ್ಲು ಸಹ ಯಾರು ಎತ್ಕೊಂಡು ಹೋಗಕ್ ಸಾಧ್ಯ ಇಲ್ಲ. ಏನೇ ಒಂದು ಕೆರೆ ಮಣ್ಣಾಗ್ಲಿ ಏನೇ ತಗೊಂಡ್ರು ಆ ಮಠಕ್ಕೆ ಒಂದು ರೂಪಾಯಿ ಕಾಣಿಕೆ ಹಾಕಿ ತಗೊಂಡು ಹೋಗ್ತಾರೆ. ಅಷ್ಟ ಪವರ್ಫುಲ್ ಇರೋಂಥ ಮಠ ಅಂತ ಎಲ್ಲರೂ ಇದ್ದಾರೆ. ಇಲ್ಲಿ ಬಂದು ಬೇಡಿಕೆ ಅಂದ್ರೆ ಎಲ್ಲ ನಾನಾ ತರ ಬೇಡಿಕೆ ಈಡೇರ್ತದೆ ಅಂತೇಳಿ ಮೊದ್ಲಿಂದನೂ ಎಲ್ಲ ಗೊತ್ತಿರೋ ವಿಚಾರ. ಎಲ್ಲರಿಗೂ ನಮಸ್ಕಾರ, ಒಳ್ಳೇದಾಗ್ಲಿ.